ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು. ತಾಯಿಯಾಗುವೆನೆಂಬ ವಿಷಯ ತಿಳಿದಾಗಿಂದ, ತಾಯಿಯಾಗುವೆನೆಂಬ ವಿಷಯ ತಿಳಿದಾಗಿಂದ, ಅವಳ ಮೊಗದಲ್ಲಿಹುದು ನವ ಹರುಷವು, ಅವಳ ಮೊಗದಲ್ಲಿಹುದು ನವ ಹರುಷವು. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು. ಹಸಿರು ಸೀರೆಯ ನುಟ್ಟು ಗಾಜಿನ ಬಳೆ ತೊಟ್ಟು ಸಿಂಗರಿಸಿ ಕುಳಿತಿಹಳು ಲಾವಣ್ಯೆಯು. ನಾಚಿಕೆಯ ವದನದಲ್ಲಿ ಕಂಗೊಳಿಸುತ್ತಿಹಳವಳು, ಏನು ರೂಪವು ದೇವಿಯಂತೆ ಸರಸ್ವತಿಯು, ಏನು ರೂಪವು ದೇವಿಯಂತೆ ಸರಸ್ವತಿಯು. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು. ಹಿಂಗಾರವನ್ನು ಮುಡಿಸಿ ಜೊತೆಗೆ ಮಲ್ಲಿಗೆ ಇರಿಸಿ ಶಾಸ್ತ್ರೋಕ್ತ ನಿಯಮಗಳ ಪೂರೈಸಲು, ಸಿಹಿ ತಿಂಡಿಗಳ ಬಡಿಸಿ ಆರತಿಯ ಬೆಳಗಿಸುತ್ತ ಪುಟ್ಟ ಮಕ್ಕಳ ಕರೆಸಿ ಸಿಹಿಯುಣ್ಣಲು, ಪುಟ್ಟ ಮಕ್ಕಳ ಕರೆಸಿ ಸಿಹಿಯುಣ್ಣಲು. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು. ಸನಿಹದಲ್ಲಿ ಪತಿದೇವ ವಾರ ನೋಟವ ಬೀರಿ ಸುಮ್ಮನಿರಿ ಎನ್ನುವಳು ಪಿಸು ಮಾತಲಿ. ತವರೂರ ಮನೆಯಲ್ಲಿ ಹಾಯಾಗಿ ಇರುವೆನ ಬೇಸರಿಸದಿರಿ ಎಂದು ನಸು ನಗುತ್ತಲಿ, ಬೇಸರಿಸದಿರಿ ಎಂದು ನಸು ನಗುತ್ತಲಿ. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು. ಅತ್ತೆ ಮಾವನು ಸೊಸೆಯ ಜೋಪಾನ ಎನ್ನುತ್ತಲಿ ಕಲಿಸಿಕೊಡುವರು ತಂದೆ ತಾಯೊಂದಿಗೆ. ಬರುವೆನಾ ಬಲು ಬೇಗ ಚಿಂತೆ ಬಿಡು ನೀನೀಗ, ಹೋಗಿ ಬಾ ಎಂದವನು ರಮಣ ಹೀಗೆ, ಹೋಗಿ ಬಾ ಎಂದವನು ರಮಣ ಹೀಗೆ. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು.
ಮಡಿಲ ತುಂಬುತ ಅವಳು ಹಿಂತಿರುಗಿ ನೋಡದೆ ಸಾಗಿ ಬಿಟ್ಟಳು ತನ್ನ ತವರೂರಿಗೆ. ಮಡಿಲ ತುಂಬುತ ಅವಳು ಹಿಂತಿರುಗಿ ನೋಡದೆ ಸಾಗಿ ಬಿಟ್ಟಳು ತನ್ನ ತವರೂರಿಗೆ. ಒಡಲ ಕಂದನ ನೆನೆದು ಮಿಡಿವ ಹೃದಯದ ಬಡಿತ ಕಾಯುವಳು ಸ್ವಾಗತಕ್ಕೆ ಕಂದಮ್ಮಗೆ, ಕಾಯುವಳು ಸ್ವಾಗತಕ್ಕೆ ಕಂದಮ್ಮಗೆ. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು. ಸಿರಿಗೌರಿ ಮಗಳಿಗಿದು ಸೀಮಂತ ಸಂಭ್ರಮವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು, ಏಳನೇ ತಿಂಗಳಿನ ಸುಮುಹೂರ್ತವು.